ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೇವೆ ಅನ್ಕೊತ ಇದ್ದೀವಿ. ನಾವು ಚೆನ್ನಾಗಿದ್ದೇವೆ. Danushree YouTube channel, welcome back. ಎಲ್ಲರೂ ಪೂರ್ತಿಯಾಗಿ ನೋಡಿ ಸರಿಗಮಪ. ನಾವು ಹಾಗೆ ಟೈಮ್ ಪಾಸ್ಗೆ ಅಂತ ನಮ್ಮ ಮನ್ಯಾಗ ಹಂಗೆ ಮಕ್ಳ ಜೊತೆ ಆಟ ಆಡ್ಕೊತ ಕುಂತಿದ್ದೀವಿ. ಸರಿಗಮಪ ನಮ್ಗೆ ಅಷ್ಟೊಂದು ಹಾಡುಗಳು ಬರೋಂಗಿಲ್ಲ, ಹಾಗೆ ಸುಮ್ಮನೆ ಟೈಮ್ ಪಾಸ್ಗೆ ಅಂತ ಹಾಡ್ಬೇಕಂತೇಳಿ ಟ್ರೈ ಮಾಡ್ತಾ ಇದ್ದೀವಿ ನೋಡಿರಿ.
ಏನ?
ಏಯ್ ಸುಂಕರ. ಸ ರಿ ಗ ಮ ಪ ಪ ದ ನಿ ಸ. ಸ ಹಾಡ. ಸಲೆಗಳ ಸಂಗೀತ ಹಾಡ.
ಹ್ಞೂ, ಹಾಡು.
ಸನಿಧಿ.
ಹ್ಞೂ ಹ್ಞೂ. ನೀ ಹಾಡ ಬದ್ಲಿ.
ಏನು ಹಾಡಲಿ?
ಸದಾಗ ಹಾಡ ಯಾವ್ದಾರ.
ಸದಾಗ ಸಂಗೀತ ದೇವತೆ ಸಾಷ್ಟಾಂಗ ವಂದನೆ, ಸೆರಾಗೋ ಎದೆ ತಾಳೋ ಒಳಿವಂತೆ, ಶರಣಿಸೋ ನೀ ಮಾತೆ ಶಾರದಾ ದೇವಿ, ಶರಣಿಸೋ ನೀ ಮಾತೆ.
ಹ್ಞೂ.
તે.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಮೋಹಿನಿಯ ನಿನ್ನನ್ನು ಸೇರಲು ಬಾಬಾ, ನಿನ್ನನ್ನು ಸೇರಲು ಬಾಬಾ, ಬಾಬಾ ಬೋದ ನೋಡು.
ಬ ಅದ ಹಾಕಿದ.
ನಮ್ಮಿಬ್ರು ಒಟ್ಟು, ನಾವು ನೀವಿಬ್ರು ಒಟ್ಟು.
ಹ್ಞೂ, ಬ.
ಹಾಂ. ಹಾಂ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟ್ಟಾಯಿತೀಗ ಬೇಗ ಬಾ, ಗಟ್ಟಿ ಮೇಳ ತಟ್ಟುತ್ತಿರಲು ಬಾರೆ ಬಾರೆ ರೇ.
ಕಟ್ಟುತ್ತಿರಲು ಬಾರಿ ಬಾರಿ ಬಾ ಬಾರಿ. ರಾಮಚಾರಿ ಹಾಡುವ ಲಾಲಿ ಹಾಡು ಕೇಳುವ ಬೆಳ್ಳಿ ದೀಪ ನೀನವ.
ಹ್ಞೂ.
ಮುಂದೆ ಗೊತ್ತಿಲ್ಲ ನಮಗೆ ಬೆಳ್ಳಿ ದೀಪ ವ.
ವ.
ನಿಂದ.
ಒಲವಿನ ಉಡುಗೊರೆ ಕೊಡಲೆ, ರಘುತಲೆ ಬರೆದೆನು ವಿನ ಉಡುಗೊರೆ ಕೊಡಲೆ, ರಘುತಲೆ ಬರೆದೆನು ಇದ ನಾನು
ಒಲವಿನ ಉಡುಗೊರೆ ಕೊಡಲೇ, ದಗುತನೆ ಬರೆದನು ಇದನ ಒಲವಿನ. ಮುಂದೆ ಗೊತ್ತಿಲ್ಲ ಒಲವಿನ.
ಹ್ಞೂ. ನವಿಲೇ ಪಂಚರಂಗಿ ನವಿಲೇ, ನವಿಲೇ ಪಂಚರಂಗಿ ನವಿಲೇ.
ಪಂಚರಂಗಿ ನವಿಲೆ ನವಿಲೇ ಪಂಚರಂಗಿ ನವಿಲೆ ನನ್ನ ಎದೆಯ ಆಚಿ ಬಾಚಿ.
ಹ್ಞೂ.
ಗೊತ್ತಿಲ್ಲ ನಮಗೆ ಈಗ.
ನನ್ ಚ ಚ ಯಾರ್ದು?
ಚ ಚ.
ನಂದು ಅಲ್ಲ, ನೀ ಹಾಡ್ಬೇಕು ಇವಾಗ. ಹ್ಞೂ ಹ್ಞೂ.
ಚ ಚ ಅದ. ಚೆನ್ನಪ್ಪ ಚೆನ್ನಗೌಡ ಕಂಬರ ಮಾಡಿದ ಕೊಡೆನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚೆನ್ನಪ್ಪ ಚೆನ್ನಗೌಡ ಕಂಬರ ಮಾಡಿದ ಕೊಡೆನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ದ್ಯಾಮವ್ವನ ಗುಡಿ ಮುಂದ ನಾ ಹೆಂಗ ದಾಟಿ ಬರಲವ್ವ, ದ್ಯಾಮವ್ವನ ಗುಡಿ ಮುಂದ ನಾ ಹೆಂಗ ದಾಟಿ
ಧನು, ಹಿಂಗೆ ಮಾಡು.
ಬಂದು ಅರ್ಥ.
ಬರಲವ್ವ, ಚಂದಕ ತಂದೇನಾ ದಂಡಿ ನೀರಿಗೆ ಬಂದೇನಾ.
ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ನ ನದಾಗೇನ?
ನ.
ನೀನ ದಿನ ನಿನ್ನೊಲಿದ ಈ ಕ್ಷಣ ನಿನ್ನಿಂದಲೇ ಸದೇನೋ ತಲ್ಲಣ, ಮಾತು ಬರತಿಲ್ಲ ಯಾಕೋ ಗೊತ್ತಿಲ್ಲ, ನೀನಾದೆ ಈ ದಿನ ನ.
ಈ ಕ್ಷಣ ನಿನ್ನಿಂದಲೇ ತಲ್ಲಣ ಇಲ್ಲ. ನಮ್ಮೂರ ಯುವರಾಣಿ ಕಲ್ಯಾಣವಂತೆ ವರನ್ಯಾರು ಬರ್ತೇನೆ ಬಾಕೋಗಿಲೆ, ವರನ್ಯಾರ ಬಾರನ ಬಾಕೋಗಿಲೆ.
ಇಲ್ಲಿ ಬಾ ಇಲ್ಲಮ್ಮ. ಏ ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸ್ ಕೊಡ ಅಭಿಷೇಕಕ್ಕಿಗೆ.
ತರದಂತಂ ತರದಂತಂ.
ಕೊಡಕ್ಕಿಗೆ.
ಆಯ್ತಾ?
ಏನದು?
ಏನ್ ಬಂತ?
ವರನ್ಯಾರ ಬಂತೇನ ಬಾಕೋಗಿಲೆ.
ಲೇ ಲಾಲಿ ಲಾಲಿ ಸುಕುಮಾರ,
ಲೇ ಲೇ.
ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಕುಮಾರ, ಲಾಲಿ ಮುದ್ದು ಬಂಗಾರ.
ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಬಾಲಿ ಧನು.
ಬಂಗಾರ.
ರ ನಿಂದ ರ.
ರ
ಇದೇನ ರಾಗ ಗೊತ್ತಿದ್ರ ಹಾಡು, ಗೊತ್ತಿಲ್ಲ ಬಿಡು.
ರ ಬೇಕಾ ರಾ ಇಲ್ಲ ಅಂತ.
ಹ್ಮ್.
ರ.
ಏಯ್ ಚಂದ ರ. ಹ್ಮ್. ನಾ ಹಾಡ್ಲೇನ?
ತಡಿ, ಆಡ್ತೀನಿ.
ಎಷ್ಟೊತ್ತದು?
ರಂಬಾ ಬೇಡ ಜಂಬ, ಮೂರು ತಾಸಿನ ಕುದುರೆ ಜಂಬ ಮಾಡಬೇಡಮ್ಮ, ಮೂರು ತಾಸಿನ ಕುದುರೆ ಜಂಬ ಮಾಡಬೇಡಮ್ಮ, ಜಂಬ ಗಿಂಬ ಬಡ ಜಗದಂಬ, ಮೂರು ತಾಸಿನ ಕುದುರೆ ಕುದುರೆ ರೇ.
ಹ್ಮ್. ಹ್ಮ್. ರೇ ಮತ್ತ ರ ಬಂತನ? ರಾ ರಾ
ಏ
ಅಮ್ಮ
ರಕ್ಕಮ್ಮ,
ರಕ್ಕಮ್ಮ,
ರಾ ರಾ
ರಾ ರಾ
ರಾ ರಾ ರಕ್ಕಮ್ಮ,
ರಕಮ್ಮ ರಕಮ್ಮ ರಕ ಸಕ ಯಕ ಸಕ ಯಕ
ರಕ್ಕಮ್ಮ, ಎಕ್ಕ ಸಕ್ಕ ಎಕ್ಕ ಸಕ್ಕ.
ಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ.
ಸಕ ಯಕ ಸಕ ಯಕ ಸಕ.
ಹ್ಮ್.
ರಾ ರಾ ಯಾ.
ಸಕ್ಕ ಕ.
ಕ ಕ ನಿಂದೆ.
ಕ.
ಏಯ್.
ನಾವು ಇಬ್ರು ಅಡಿವಿ.
ಕದಾಗ.
ಹ್ಮ್.
ನೀನು ಧನುವಾತಾಯಿ.
ಕರುನಾಡ ತಾಯಿ ಸದಾ ಚಿನ್ನಲಿ, ಕರುನಾಡ ತಾಯಿ ಸದಾ ಚಿನ್ನಲಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ದೇವಾಲಯ ಇದು ಪ್ರೇಮಾಲಯ, ಕರುನಾಡ ತಾಯಿ ಸದಾ ಚಿಮ್ಮಲಿ, ಕರುನಾಡ ತಾಯಿ ಸದಾ ಚಿಮ್ಮಲಿ.
ಇಲ್ಲಿ ಬಾರಮ್ಮ, ಇಲ್ಲಿ ಡ್ಯಾನ್ಸ್ ಮಾಡ್ ಬಾ ಇಲ್ಲಿ.
ವೀರಧೀರರಾಳಿದ ನಾಡು ನಮ್ಮದು, ಶಾಂತಿ ಮಂತ್ರ ಪಠಿಸಿದ ಬೀಡು ನಮ್ಮದು, ವರ ಸಾಧು ಸಂತರ ನೆಲೆ ನಮ್ಮದು, ಮಹಾಶಿಲ್ಪಿಕಾರರ ಬೀಡು ನಮ್ಮದು, ಸಂಗೀತ ಸಾಹಿತ್ಯ ನೆಲೆ ನಮ್ಮದು,
ಇಲ್ಲಿ ಡ್ಯಾನ್ಸ್ ಮಾಡ. ಬಾಯಲ್ಲಿ ಇಟ್ಕೊಬಿಡೋದು ಅದನ್ನ.
ಕೈಗೆ.
ಕರುನಾಡ ತಾಯಿ ಸದಾ ಚಿಮ್ಮಲಿ, ಕರುನಾಡ ತಾಯಿ ಸದಾ ಚಿಮ್ಮಲಿ.
ನೀ ಇಸ್ಕೋದನ್ ಬಾಯ್ ಇಟ್ಕೊಂಡ ಬಾಯ್ಲಮ್ಮ. ಏ.
पप्पा, साइकिल देखने चलेगा।
ಆ ಬಚ್ಚೆ ಆ ಪಚ್ಚೆ ಆ ಬಚ್ಚೆ ಆ ಬಚ್ಚೆ ಆ ಬಚ್ಚೆ ಆ ಬಚ್ಚೆ.
ಲಾಲಿ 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 ಶ್ರೀಚಕ್ರಧಾರಿಗೆ ಶಿರವಾಗಿ ಲಾಲಿಯ ಲಾಲಿ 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 ಚಕ್ರಧಾರಿಗೆ ಶಿರವಾಗಿ ಲಾಲಿ ರಾಜೀವ ನೇತ್ರನಿಗೆ ರಮಣೀಯ ಲಾಲಿ.
ಶ್ರೀ ಚಕ್ರಧಾರಿಗೆ ರಾಮಾಗಿ ಲಾಲಿ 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 ಲಾಲಿ. ಶ್ರೀ ಚಕ್ರಧಾರಿಗೆ ಜೀವಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ.
ಲಾಲಿನ ಬಂತು, ಲೀನ ಬಂತದ.
ಲೀ.
ಹ್ಮ್.
ಲ ಮತ್ತೆ ಯಾವ? ಲ ಲ ಲ ಲ ಲ ಲ ಲ ಲ ಲ
ಹ್ಮ್.
ಲ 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 ಯಾಕೋ ಗೊತ್ತಿಲ್ಲ.
ಗೊತ್ತನ? ಗೊತ್ತೈತಿನಿಲ್ಲ? ವೇ, ಹಂಗ ಆಡ್ಕೋತ ಕುಂದ್ರಂಗಿಲ್ಲ. ಗೊತ್ತಿದ್ದು ಗೊತ್ತಿದ್ದೈತೆ ಅಂದ್ರೆ ಇಲ್ಲ ಅಂದ್ರೆ ಇಲ್ಲ. ಹ್ಞೂ, ಮತ್ತೆ ಹೇಳ ಮತ್ತೆ.
ಲ ಲ ಲ ಲ ಲ.
ಪುಟ್ಟ ಪುಟ್ಟ.
ಲೋಕವ ಹೇಳಿದ ಮಾತಿದು.
ಸ್ಟಾರ್ಟಿಂಗ್ ಐತಿ ಅದು.
ಮತ್ತೇನೈತಿ? ಲೋಕವ ಹೇಳಿದ ಮಾತಿದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವ ಹೇಳಿದ ಮಾತಿದು. ಲೋಕವಳೇನ ನಿನ್ನ ಬಿಡಲಾರೆ ಮಲ್ಲಿಗೆ ಮಾಯೆ ಓ. ಜಾಜಿ ಮಲ್ಲಿಗೆ ನೋಡಿ, ಸುಜುಗಾರ ಹೂವ ನೋಡಿ, ಎನ್ನ ಮೇಲೆ ಮುನಿ ಬಾರೆ ಮುನಿ ಬಾರೆ. ಏ.
ನೀನ ಆಡ್ಬೇಕು ಅದನ್ನು.
ಏದಾಗ ಯಾವ್ದವು? ಏ.
ಏ.
ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ?
ಬಾಯಲೆ ಧನು.
ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ?
ಡ್ಯಾನ್ಸ್ ಮಾಡು ಇಲ್ಲಿ.
ಅಂದ ನೋಡೋ ಇವಳು, ಹೇ ಚಂದ ನೋಡೋ ಇವಳು.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಮಾಡು ಬಾ. ಹ್ಞೂ, ಮಾಡೀಗ ಡ್ಯಾನ್ಸ್ ಮಾಡು.
ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ?
ಹ್ಞೂ. ಹ್ಞೂ.
ವೇ ವ ವ.
ಹ್ಞೂ.
ವೇ ವೇ.
ವೇ.
ಹ್ಮ್.
ವ.
ಹ್ಮ್.
ಓದಾಗ ಯಾವುದೋ ಬರೀ ಓ ಗಿ ಬರ್ತಾವಲ್ಲ ಇವು.
ವ ಹೇಳ.
ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ, ನಿನ್ನ ಕಣ್ಣ ತುಂಬ.
ಒಂದೇ ಒಂದು ಸಾರಿ ಕಣ್ಮುಂದೆ ನೀನು ಬಾರೆ, ನಿನ್ನ ಕಣ್ಣ ತುಂಬ. ನಂಗ ಗೊತ್ತೇ ಇಲ್ಲ ಹಾಡು.
ಅಷ್ಟೇ ಅದು. ಏನದು? ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ, ರೊಕ್ಕೆ ಬಾಡಿ ಬಾಬಾ. ಅದು ರೋದ ಬರ್ತದೆ. ರೊಕ್ಕೆ ಬಾಡಿ ಬಾಬಾ, ರೊಕ್ಕೆ ಬಾಡಿ ಬಾಬಾ, ಸಯ್ಯ ಸಯ್ಯ. ಅದ್ರಾಗೈತದು. ಇದ ಬರಲ್ಲ ಅದು. ಓದಾಗಲ್ಲ, ಓದಕ್ಕೆ ಯಾವ್ದವು ಗೊತ್ತದವನು? ಓದಾಗೆ.
ವಂದೇ ಮಾತರಂ ಸುಜಲಾಂ ಸುಫಲಾಂ ಸಸ್ಯಶ್ಯಾಮಲಾಂ ವಂದೇ ಮಾತರಂ ವಂದೇ ಮಾತರಂ. बोलो ಕರ್ನಾಟಕ ಮಾತಾ ಕಿ ಜೈ. ವಂದೇ ಮಾತರಂ.
ರ. ರದಾಗ ಯಾವ್ದವು?
ವಂದೇ ಮಾತರಂ ರಂ ಸಸ್ಯಶ್ಯಾಮಲಾ ಸುಜಲಾಂ. ಏ ತಗೋ.
ಏ. ಎಲ್ಲ ಜೋಗಪ್ಪ ನಿನ್ನ ರಮಾಣಿ.
ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ. ಐನೂರ ಅಟ್ಟಿ ಕರ್ಸಿ ನಿನ್ನ ಹೆಸರಲ್ಲಿ ಜಾತ್ರೆ ಬರ್ಸಿ ಜೋಗಿನ ಕಾಯ್ದು ಕೂತ್ನೆಲ್ಲ. ಎಲ್ಲ ಜೋಗಪ್ಪ ನಿನ್ನ ರಮಾನೆ, ಎಲ್ಲ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ.
ನೇ. ನೇದಾಗ ಜಗ್ಗದವ್ರು. ನಿಂಬಿಯ ವನದ ಮ್ಯಾಲೆ ಚಂದ್ರಮ ಚಂದಾಡಿದ, ನಿಂಬಿಯ ವನದ ಮ್ಯಾಲೆ ಚಂದ್ರಮ ಚಂದಾಡಿದ.
ನಿಂಬಿಯ ವನದ ಮ್ಯಾಲ ಚಂದ್ರಮ ಚಂದಾಡಿದ, ಲಿಂಬಿಯ ವನದ ಮ್ಯಾಲ ಚಂದ್ರಮ ಚೆಂಡಾಡಿದ, ಲಿಂಬಿಯ ವನದ ಮ್ಯಾಲ ಚಂದ್ರಮ ಚೆಂಡಾಡಿದ.
ನೀನಾರ ಹಾಡ್ ಬಿಡು. ಬಾಯಲ್ಲಮ್ಮ.
ಲಿಂಬಿಯ ಟಿಡನ್ ಟಿಡನ್ ಲಿಂಬಿಯ ಟಿಡನ್ ಟಿಡನ್ ಲಿಂಬಿಯ ವನದ ಮ್ಯಾಲ ಚಂದ್ರಮ ಚೆಂಡಾಡಿದ. ಮುಂದೇನು ಗೊತ್ತಿಲ್ಲ.
ಚಂದ್ರಮ ಚಂದ್ರ.
ಮುಂದೇನು ಗೊತ್ತಿಲ್ಲ ನಮಗೆ.
ಸಾಕ್ ಬಿಡು. ಏನದ? ಏನ್ ಬಂತೆ?
ಲಿಂಬಿಯ ವನದ ಮೇಲೆ ಚಂದ್ರಮ ಚೆಂಡಾಡಿದ. The.
The. The ಗೊತ್ತಿಲ್ಲ.
ದದಾಗ.
ದೇಖೋ ರೇ ದೇಖೋ ರೇ.
ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ನಮ್ಮಪ್ಪ, ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ.
ಪ ಎಲ್ಲ ನೀನ ಹಾಡಕತ್ತಿದಿ.
ಪ ಪ.
ಸಾಕ್ ಬಿಡು, ವಿಡಿಯೋ ದೊಡ್ಡದಾತದು.
ಪ ಪ ಪದಾಗ ಇದೊಂದು.
ಪದಾಗೇನು?
ನಾ ಇನ್ನೊಂದು ಒಂದು ದೇವ್ರ ಹಾಡು ಹಾಡ್ತೀನಿ, ಅದೊಂದು ಕೇಳ್ರಿ. ಏನು ಇದು ಸ್ಕಿಪ್ಟ್ ಮುಗಿದ್ಮೇಲೆ ಮತ್ತೊಂದು ಸಾಂಗ್ ಹಾಡು ತೋರಿಸ್ತೀನಿ. ಇದನ್ನು ಬಂದ್ ಮಾಡಿ.
ಬಂದ್ ಯಾಕೆ ಮಾಡ್ಬೇಕು?
ಇದ್ರಾಗ ಹಾಡ್ಬೇಕನ? ಇದು ಸರಿಗಮ, ಇದೊಂದು ಬೇರೆ ವಿಡಿಯೋ. ನಾವು ಒಂದು ನನ್ನೊಂದು ಸ್ಪೆಷಲ್, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡುವಂತ್ರಿ. ಈಗ ಫಸ್ಟ್ ಒಂದು ಇದನ್ನು ಮುಗಿಸಿ.
ನೋಡ್ರಿ, ಈಗ ಒಂದು ಇವರ ಎಲ್ಲ ಹಾಡಾಡ್ಬಿಟ್ಟಿದಾರ. ನನಗೆ ಹಾಡಕ್ಕೆ ಬರೋದಿಲ್ಲ, ಅಲ್ಪ ಸ್ವಲ್ಪ ಅಷ್ಟ ಇಷ್ಟ ಹಾಡಿದ್ದೀನಿ. ಇವರ ಗೆದ್ದಿದ್ದು ಇವಾಗ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾವು ಸ್ವಲ್ಪ ಸ್ವಲ್ಪ ಹಾಡಕ್ಕೆ ಬರ್ತಂತ ಹಂಗೆ ಕಾಮಿಡಿಗೆ ಹಾಡಿದ್ರಿ. ನಮ್ಮ ಇದ್ರಾಗ ಏನಾರ ತಪ್ಪಾಗಿದ್ರೆ ಕ್ಷಮಿಸ್ರಿ ಪ್ಲೀಸ್. ಮುಂದೆ ಟ್ರೈ ಚಲೋ ಚಲೋ ಹಾಡು ಕಲ್ಕೊಂಡು ನೀವು ಹಾಡಕ್ಕೆ ಟ್ರೈ ಮಾಡ್ತೀವಂತ.
ವಿಡಿಯೋ ಮಾಡಿ ಹಾಕ್ತೀವಿ.
ವಿಡಿಯೋ ಮಾಡಿ ಈ ಥರ ಸ್ವಲ್ಪ ಈಗ ಇರ್ತಲಾಗ ಟ್ರೈ ಮಾಡಕ್ಕೆ ಅದು ಗೊತ್ತಿಲ್ಲ ಹೆಂಗೆ ಏನಂತಂದು ಗೊತ್ತಿಲ್ಲ ರೀ.
ನಮ್ಗೆ ಸಪೋರ್ಟ್ ಮಾಡಿರಿ.
ಅದಕ್ಕೆ ಫಸ್ಟಾಗಿ ವಿಡಿಯೋ ಮಾಡಾಕತ್ತೀವಿ.
ವಿಡಿಯೋ ಮಾಡಾಕತ್ತೀವಿ.
ಅದರಲ್ಲಿ ಏನಾರು ತಪ್ಪಾಗಿದ್ರೆ ನಿಮ್ಮಲ್ಲಿ ಕಳಕಳಿಯಿಂದ ಕ್ಷಮೆ.